ರಾತ್ರಿ 11 ಗಂಟೆ ಆದ್ರೂ ಈ ಹನುಮಂತು ಅವರ ಮನೆ ಬಳಿ ಜನ ಕಿಕ್ಕಿರಿದು ತುಂಬಿದ್ರು. ಸಾಮಾನ್ಯ ಜನಗಳಲ್ಲ, ಆ್ಯಕ್ಚುಲಿ ಅಕ್ಕಪಕ್ಕದ ಹಳ್ಳಿಯ ಜನಗಳೆಲ್ಲರೂ ಕೂಡ ಹನುಮಂತನ ಗೆಲುವನ್ನ ನೋಡೋಕೆ, Hanumanta ನಮ್ಮೂರಿಗೆ ಬಂದಿದ್ದಾನೆ, 3 ತಿಂಗಳು ನಮಗೆ ಟಿವಿಲಿ ಕಾಣಿಸ್ಕೊಂಡಿದ್ದ, ಟಿವಿಲಿ ಇದ್ದಂಥವನು ನಮ್ಮೂರಿಗೆ ಬಂದಿದ್ದಾನೆ ಅಂದರೆ ಅದರ ಸೆಲೆಬ್ರೇಷನ್ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಎಷ್ಟೋ ಜನ ನೋಡೋಕೆ ಬಂದಿರ್ತಾರೆ, ಇನ್ನೆಷ್ಟೋ ಜನ ಆ್ಯಕ್ಚುಲಿ ಕೇಕುಗಳನ್ನು ತಗೊಂಡು ಬಂದಿದ್ರು. 5 kg 6 kg ಕೇಕುಗಳನ್ನು ಹನುಮಂತನ ಒಂದು ಏನೋ ಆ ಗೆಲುವನ್ನು ಸಂಭ್ರಮಿಸೋಕೆ ತೆಗೆದುಕೊಂಡು ಬಂದು ಕಟ್ ಮಾಡಿಸೋದಾಗಿರ್ಬೋದು, ಅವ್ರಿಗೆ ವಿಶಸ್ ತಿಳಿಸೋದಾಗಿರ್ಬೋದು. ಒಂದು ಕಡೆ ಹನುಮಂತನಿಗೆ ಒಂದು ಸಾರಿ ಭಯನೇ ಆಗ್ಬಿಡ್ತು. ಯಾಕೆಂದ್ರೆ ಆ ಮಟ್ಟಿಗಿನ ಜನ ಏನಾದ್ರೂ ಜಗಳಗಳಾಗತ್ತೇನೋ, ಬೇಜಾರು ಮಾಡ್ಕೊಳ್ತಾರೇನೋ, ಫೋಟೋ ಕೊಟ್ಟಿಲ್ವೇನೋ ನಮಗೆ, ಈ ರೀತಿ ಅಥವಾ ಮಾತಾಡ್ಸಿಲ್ವೇನೋ, ಈ ರೀತಿ ಏನೋ ಬೇಜಾರು ಮಾಡ್ಕೊಳ್ತಾರೇನೋ ಅನ್ನುವಂಥ ಒಂದು ಭಯದ ವಾತಾವರಣ ಹನುಮಂತುಗೆ ಇಲ್ಲಿ ಕ್ರಿಯೇಟ್ ಆಗಿತ್ತು. ವಿಚಿತ್ರ ಅಂದ್ರೆ ಬೆಳಿಗ್ಗೆ 10 ಗಂಟೆಗೆ ಈತ ಕಾರನ್ನ ಹತ್ತಿದ್ದ, 10 ಕಿಲೋಮೀಟರಿಂದ ಇವರ ಊರಿಗೆ ಬಂದಿದ್ದ ಈ ತೆರೆದ ವಾಹನದಲ್ಲಿ. ಆದರೆ ಬೆಳಿಗ್ಗೆ ಎರಡೇ ಎರಡು ಚಪಾತಿ ತಿಂದಿದ್ದು, ಇದುವರೆಗೂ ಅಂದ್ರೆ ರಾತ್ರಿ 11 ಗಂಟೆವರೆಗೂ ಕೂಡ ಈತ ಊಟ ಮಾಡೇ ಇಲ್ಲ. ಎಸ್, ಮನೆಯಲ್ಲಿ ಅಮ್ಮ ಖುಷಿ ಖುಷಿಯಿಂದ ರೊಟ್ಟಿ ಚಟ್ನಿಯನ್ನ ತಯಾರು ಮಾಡಿದ್ರು, ಅದನ್ನ ತಿನ್ನೋಕೆ ಆ್ಯಕ್ಚುಲಿ ರೆಡಿ ಆಗ್ತಿದ್ದ. ಆದ್ರೆ ಜನಗಳು ಬಿಟ್ಟಿಲ್ಲ ಸ್ವಾಮಿ, ಆ ಮಟ್ಟಿಗಿನ ಜನಗಳು ಬಂದ್ಬಿಟ್ಟಿದ್ರು ಅಕ್ಕಪಕ್ಕದ ಹಳ್ಳಿಯವರು. ನೀವು ನೋಡಿರ್ಬೋದು, ಆ್ಯಕ್ಚುಲಿ ಬೇರೆಯವ್ರಿಗೆಲ್ಲ 2 ಕೋಟಿ ಎಲ್ಲ ಓಟ್ಗಳು ಬಿದ್ದಿತ್ತು, ಆದರೆ ಹನುಮಂತುಗೆ ಮಾತ್ರ 5 ಕೋಟಿಗೂ ಅಧಿಕ ಓಟ್ ಬಿದ್ದಿತ್ತು. ಅದರಲ್ಲಿ ಬಹುಪಾಲು ಉತ್ತರ ಕರ್ನಾಟಕದ ಜನನೇ ಈತನಿಗೆ ಓಟ್ಗಳನ್ನು ಹಾಕಿದ್ರು. ಕೂತ್ಕೊಂಡು ನಾನು ಕೆಲವೊಂದು ವಿಡಿಯೋಗಳನ್ನು ನೋಡಿದ್ದೆ, ಕೂತ್ಕೊಂಡು ಗುಂಪು ಗುಂಪಾಗಿ ಕೂತ್ಕೊಂಡು ಕೂತ್ಕೊಂಡು ಓಟ್ಗಳನ್ನು ಮಾಡ್ತಾಯಿದ್ರು ಹನುಮಂತುಗೆ. ಅಂತ ಹನುಮಂತು ಇವತ್ತು ಊರಿಗೆ ಬಂದಿದ್ದಾನೆ ಅಂದರೆ ಅಕ್ಕಪಕ್ಕದ ಹಳ್ಳಿಗಳೆಲ್ಲ, ಅಕ್ಕಪಕ್ಕದ ಜಿಲ್ಲೆ, ತಾಲೂಕು ಎಲ್ಲ ಕಡೆಯಿಂದನೂ ಕೂಡ ಜನ. ಯಪ್ಪ, ಯಾವ ಮಟ್ಟಿಗಿನ ಜನ ಅಂದರೆ ಒಂದು ರೀತಿ ಭಯನೇ ಬಿದ್ದುಬಿಟ್ಟ ಹನುಮಂತು, ಆ ಮಟ್ಟಿಗಿನ ಜನ. ಎಸ್, ಆದರೆ ಇಲ್ಲೆಲ್ಲವೂ ಕೂಡ ಯಾವುದೇ ಅನಾಹುತಗಳು ಆಗಲಿಲ್ಲ, ಆಗಬಾರದು. ಯಾಕೆಂದರೆ ಈ ಸಿಟಿ ಜನಗಳಾದರೆ ಬೌನ್ಸರ್ಗಳನ್ನು ತಗೊಬಿಡೋರು. ಬೌನ್ಸರ್ಗಳು ಆ್ಯಕ್ಚುಲಿ ಜನಗಳನ್ನು ಅವಾಯ್ಡ್ ಮಾಡ್ತಿದ್ರು, ಹನುಮಂತನ ಬಳಿ ಬರೋಕೆ ಬಿಡ್ತಿರ್ಲಿಲ್ಲ. ಇಲ್ಲಿ ಹನುಮಂತು ಯಾವುದೇ ರೀತಿಯ ಬೌನ್ಸರ್ಗಳು ತೆಗೆದುಕೊಳ್ಳಲ್ಲ, ಹಳ್ಳಿಯವನಾಗಿರೋದ್ರಿಂದ ಅದರ ಅವಶ್ಯಕತೆಯೂ ಇಲ್ಲ. ಆದರೆ ಇಲ್ಲಿ ಜನಗಳು ಕೂಡ ಎಲ್ಲ ಶಾಂತವಾಗಿಯೇ ವರ್ತನೆ ಮಾಡಿದ್ದಾರೆ, ಯಾವುದೇ ಅನಾಹುತಗಳಾಗಿಲ್ಲ, ಏನು ಕೇಡುಗಳಾಗಿಲ್ಲ. ಮುಂದೆನೂ ಅದೇ ರೀತಿ ಇರಲಿ. ಯಾರು ಹನುಮಂತು ಫ್ಯಾಮಿಲಿಗೂ ತೊಂದರೆ ಮಾಡಬಾರ್ದು, ಹನುಮಂತು ಅವರ ಮನೆಗಾಗಿರ್ಬೋದು, ಯಾರಿಗೂ ತೊಂದರೆ ಮಾಡ್ದೇನೆ ಶಾಂತಿಯುತವಾಗಿ ಫೋಟೋಸ್ ತೆಗೆದುಕೊಳ್ಳೋದಾಗಿರ್ಬೋದು, ಒಂದು ಸೆಲೆಬ್ರೇಷನ್ ಆಗಿರ್ಬೋದು, ಎಲ್ಲವನ್ನು ಮಾಡಿಕೊಳ್ಳಿ ಅಂತ ನಾವು ಕೂಡ ಕೇಳ್ಕೊತೇವೆ. ಎಸ್, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ.